ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನ್ರಿ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡನ್ರಿ ಫ್ರೆಂಡ್ಸ್. ಇವತ್ತು ಯುಗಾದಿ ಹಬ್ಬ ರೀ. ಹಾಗಾಗಿ ನಮ್ಮ ಕುಟುಂಬದ ಕಡೆಯಿಂದ ಸಮಸ್ತ ನಾಡ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಇವಾಗ ನೋಡ್ರಿಪ್ಪ, ನಮ್ದಂತೂ ಇವಾಗ ಬೇವಿನ ಎಲೆ ಹಾಕೊಂಡು ಸ್ನಾನ ಅಂತೂ ಮಾಡಿದ್ವಿ ಎಲ್ಲರೂ ರೀ. ಆಮೇಲೆ ಮನೆ ಒಳಗೆ ಚಿರಾಕುನ ಹಚ್ಚಿದೆ ರೀ. ಈಗೇನಪ್ಪ ನೆಕ್ಸ್ಟ್ ಅಂತ ಹೇಳಿದ್ರೆ ಲಘು ಲಘು ಈ ಅಡುಗೆ ಅಂತೂ ಈಗೆಲ್ಲ ಐತ್ರಿ, ಅಡುಗೆ ಮಾಡಿದ್ದೈತಿ. ಈಗ ಯುಗಾದಿ ಹಬ್ಬಕ್ಕೆ ಏನು ಸ್ಪೆಷಲ್ ಅಂತೇಳಿ ತಮ್ಮೆಲ್ಲರಿಗೂ ಗೊತ್ತೈತ್ರಿ. ಬೇವು ಮಾಡ್ಬೇಕ್ರಿ, ಆಮೇಲೆ ಶಾವ್ಗೆ ಬಸಿತಾರೆ, ಹೋಳ್ಗೆ ಮಾಡ್ತಾರೆ, ಇನ್ನೂ ಏನೇನೋ ಸ್ವೀಟ್ ಎಲ್ಲ ಮಾಡ್ತಾರೆ ಮನೆ ಒಳಗೆ. ನಾ ಇವಾಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಬೇವು ಮಾಡ್ತೇನೆ ರೀ. ಆಮೇಲೆ ಮನೆ ಒಳಗೆ ಶಾವ್ಗೆ ಬಸಿತೀನಿ ರೀ. ಶಾವ್ಗೆ ಬಸ್ದು ಯುಗಾದಿ ಹಬ್ಬದ ಸ್ಪೆಷಲ್ ಅಡುಗೆನ ತಯಾರು ಮಾಡೋಣ ರೀ ಮನೆ ಒಳಗೆ.
ಮಮ್ಮಿ, ಯುಗಾದಿ ಐತಿ ಇವತ್ತು.
ಓಮ ಹೌದು, ಯುಗಾದಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಫಸ್ಟ್ ಬೇವು ರೀ.
ಯುಗಾದಿದ ಸ್ಪೆಷಲ್ ಏನು ಮಾಡಾಕತ್ತಿ?
ಬೇವು ರೆಡಿ ಮಾಡಾಕತ್ತೀನಿ ಈಗ.
ರೆಡಿ ಮಾಡು.
ಹ್ಞೂ ಆಮೇಲೆ ಸ್ವೀಟ್ ಹೋಳ್ಗೆ ಮಾಡೋರು ಹೋಳ್ಗೆ ಮಾಡ್ತಾರೆ, ಇಲ್ಲ ಶಾವ್ಗೆ ಪಾಯಸ ಮಾಡ್ತಾರೆ. ನಾ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ಶಾವ್ಗೆ ಬಸಿತೀವಿ ವರ್ಷ. ಶಾವ್ಗೆ ಬಸ್ದು ಇದನ್ನ ಬೇವು ಅದ್ರ ಮೇಲೆ ಹಾಕೊಂಡು ತುಪ್ಪ ಹಾಕೊಂಡು ತಿಂತೀವಿ.
ಹ್ಞೂ
ಈಗ ಆ ಬೇವನ್ನ ಮಾಡೋಣ ಬಾ. ಫಸ್ಟ್ ಇಲ್ಲಿ ಪುಟಾಣಿ ತೊಗೊಂಡಿನಿ.
ಹ್ಞೂ ಹ್ಞೂ
ಆಮೇಲೆ ಅದು ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಾದ್ಮೇಲೆ ಬೆಲ್ಲ ಹಾಕೊಳ್ಳೋಣಂತ. ಆಮೇಲೆ ಫಸ್ಟ್ ಇದನ್ನ ಪುಡಿ ಮಾಡ್ಕೊಂತಡಿ, ಯಾಕಂದ್ರೆ ಬೆಲ್ಲನ ಅದನ್ನ ಹಾಕಿನಂದ್ರೆ ಬೆಲ್ಲ ಸಣ್ಣ ಆಗಂಗಿಲ್ಲ ಜಲ್ದಿನ.
ಹ್ಞೂ ಆತ್ ತಗೋ.
ಹ್ಞೂ ಹ್ಞೂ ಪುಟಾಣಿ ಅಂತ ಸಣ್ಣ ಅದು ಸಣ್ಣ.
ಹಾಂ ಮಮ್ಮಿ, ಇದ್ರೊಳಗೆ.
ಈಗ ಬೆಲ್ಲ ಹಾಕೊಳ್ಳೋಣ ಇದಕ್ಕೆ. ಹ್ಞೂ ಇದ್ರೊಳಗೆ ಬೆಲ್ಲ ಹಾಕೊಳ್ಳೋಣ. ಆಮೇಲೆ ಎರಡು ಏಲಕ್ಕಿ ಕಾಯಿ ಹಾಕೊಳ್ಳೋಣ. ಆಮೇಲೆ ಇಲ್ಲಿ ಬೇವಿನ ಸೊಪ್ಪು ಐತಲ್ಲ, ಬೇವಿನ ಸೊಪ್ಪಿಂದ ಹೂ ಹಾಕೊಂತಾರ.
ಹ್ಞೂ
ಯಾಕಂದ್ರೆ ಈ ಸಲ ನಮಗೆ ಹೂ ಸಿಗ್ಲಿಲ್ಲ ಬೇವಿನ ಸೊಪ್ಪಿಂದ. ಇದನ್ನ ಒಂದೆರಡು ಎಲೆ ಬೇವು ಹಾಕೊಂಬಿಡೋಣ.
ಹ್ಞೂ ಈಗೆಲ್ಲ ಅಂತೂ ಹಾಕಿದ್ದು, ಮತ್ತೆ ಈಗ ಇದನ್ನು ಪುಡಿ ಮಾಡ್ತೀನ?
ಇದನ್ನು ಪುಡಿ ಮಾಡ್ತೀನಿ.
ಹ್ಞೂ ಮಮ್ಮಿ, ಅದನ್ನು ಪುಡಿ ಮಾಡ್ಕೊಂಡು.
ಹ್ಞೂ ಎಲ್ಲ ಪುಡಿ ಮಾಡ್ಕೊಂಡು ನೋಡಿ. ಈಗ ಇದ್ರ ಮೇಲೆ ಕೊಬ್ಬರಿ ಸೂಸ್ಲ ಒಂದು ಹಾಕಿದ್ವಿ ಅಂದ್ರೆ ಬೇವು ರೆಡಿ ಆಯ್ತು ನೋಡು.
ಹ್ಞೂ ರೆಡಿ.
ಹ್ಞೂ ಇದಕ್ಕೆ ಯಾಕೆ ಬೇವಿನ ತಪ್ಪಲ ಹಾಕ್ತಾರಪ್ಪ ಅಂತಂದು ಹೇಳಿದ್ರೆ, ಯುಗಾದಿ ಅಂತ ಹೇಳಿದ್ರೆ ಹೊಸ ದಿನ ಇಲ್ಲಿಂತ್ರ ಶುರು ಆತ.
ಹ್ಞೂ
ಎಲ್ಲ ಹೊಸ ವರ್ಷಕ್ಕೆ ಹ್ಯಾಪಿ ನ್ಯೂ ಇಯರ್ಗೆ ಹೊಸ ವರ್ಷ ಶುರು ಆತ ಅಂತಾರ. ಹಿಂದಿನ ಕಾಲದ ಜನ ಏನಂತಂದ್ರೆ ಯುಗಾದಿ ಬಂದ್ರೆ ನಮ್ದು ಹೊಸ ವರ್ಷ ಚಾಲೂ ಆತು ಅಂತ ಅಂತಾರ. ಹಾಗಾಗಿ ಇವತ್ತಿಲಿಂತ್ರ ಹೊಸ ವರ್ಷ ಎಲ್ಲರ ಜೀವನದೊಳಗೆ ಹೊಸ ಚಿಗುರು ಹೆಂಗೆ ಇದಾಕತ್ ನೋಡು, ಮಾವಿನ ಚಿಗುರು ಹಂಗೆ ಅವ್ರ ಜೀವನದೊಳಗೆ ಮೂಡ್ಲಿ ಅಂತ ಹೇಳಿ ಬೇಡ್ಕೊಂಡು ಇದನ್ನ ಬೇವು ಮಾಡ್ತಾರ. ಅಂದ್ರೆ ಸಿಹಿ ಕಹಿ ಜೀವನದೊಳಗೆ ಎರಡು ಸಮವಾಗಿರ್ಲಿ ಅಂಥೇಳಿ ಜೀವನದೊಳಗೆ ಬ ಅಂತಂದು ಹಿರಿಯರು ಹೇಳ್ತಿದ್ರು. ಹಾಗಾಗಿ ಇದ್ರೊಳಗೆ ಸಿಹಿ ಮತ್ತು ಕಹಿ ಎರಡೂ ಮಿಕ್ಸ್ ಆಗಿ ಬೇವು ಮಾಡಿ ಇದನ್ನೆಲ್ಲರೂ ಬಾಯಿ ಹಾಕೊಂಡು ಹೊಸ ವರ್ಷನ ಆಚರಿಸ್ತಾರೆ. ಇವತ್ತು ಬಸಿತೀನಿ ಈಗ ಅದನ್ನ.
ಮತ್ತು ನೀ ಸಾಂಗಿ ಬಸಿದಿಲ್ಲ ಮಮ್ಮಿ?
ಹ್ಞೂ
ಮತ್ತೀಗ ಇದು ಮತ್ತೇನದ ಸಾಂಗಿ ಸೋಸಕ್ಕೆ ಏನೇನು ಮಾಡ್ಕೊಳತ್ತಿ?
ಸೋಸಾಕಲ್ಲ, ಬಸ್ಯಾಕ.
ಹ್ಞೂ ಹಾಂ, ಸಾರಿ, ಬಸ್ಯಾಕ.
ಫಸ್ಟ್ ನೀರು ಬಿಸಿ ಇಡ್ಬೇಕು ಅದನ್ನ, ಸ್ವಲ್ಪ ನೀರು ಕುದಿಬೇಕು.
ಹ್ಞೂ
ಆ ಬಳಿಕ ಅದ್ರೊಳಗೆ ಶಾವ್ಗೆ ಹಾಕಿ ಶಾವ್ಗೆ ಬಸ್ಯಾನ.
ಹೌದೇನಾ?
ಮಮ್ಮಿ, ಇವೇನು ಮ್ಯಾಗಿಗತೆ ದಪ್ಪ ದಪ್ಪ ಅದಾವಲ್ಲ, ಅದಕ್ಕೆ ಅವು ಶಿರ್ಕೋ ಮಾಡ್ತಾರಲ್ಲ, ಅದ್ರಲ್ಲೇ ಶಾವ್ಗೆ ಬಸಕ್ಕೆ ಬರಲ್ಲೇನೆ?
ಹ್ಞೂ ಮ್ಯಾಗಿ ಅವು ಬರಂಗಿಲ್ಲ, ಅವು ಶಿರ್ಕುಂಬ ಮಾಡಕ್ಕೆ ಕಷ್ಟ. ಅವು ತಳ್ಳನ್ ಶಾವ್ಗೆ, ಅವು ಭಾಳ ನೈಸ್ ಇರ್ತಾವು.
ಹ್ಞೂ ಹ್ಞೂ
ಇವು ಬಸ್ಯಾಕಂದ್ರೆ ಈ ಥರ ಶಾವ್ಗೆ ಇರ್ತಾವಲ್ಲ ದಪ್ಪನು, ಅವ ಚಲೋ ಆಗೋದು.
ಹ್ಞೂ ಹ್ಞೂ ಹೌದೇನು?
ಹ್ಞೂ
ಹಂಗಂದ್ರೆ ಈಗ ಅದನ್ನ ಹಾಕಿ ನೀರು ಕುದಿಯಾಕತೈತಿ.
ಹ್ಞೂ ಹಾಕ್ಲಾ ಅದ್ರೊಳಗೆ?
ಹ್ಞೂ, ಹಾಕ್ಬಿಡು.
ಗ್ಯಾಸ್ ಸಣ್ಣ ಇಟ್ಕೊಳ್ಳೋಣ. ಚಮಚ ಇದನ್ನ ಸ್ವಲ್ಪ ಹಿಂಗೆ ಮಾಡೋಣ ಅದಕ್ಕೆ. ಹ್ಞೂ ಹ್ಞೂ ಬಿಡಿ ಬಿಡಿ ಆದವು.
ಇವೇನು ಬಿಳಿ ಬಿಳಿ ಆದಲ್ಲ, ಮೊದಲ ಬಿಳಿ ಬಿಳಿ ಇದ್ವಾ, ಮತ್ತೊಂದು ಸ್ವಲ್ಪ ನೀರು.
ಈಗ ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕೊಳ್ಳೋಣ. ತಣ್ಣೀರು ಹಾಕ್ಯಂದು ಬಸ್ತೀವಪ್ಪ ಅಂದ್ರೆ ಮಿಜ್ಜಿ ಆಗೋದಿಲ್ಲ ಅವು, ಅಂದ್ರೆ ಒಂದಕ್ಕೊಂದು ಹತ್ಕೊಂಡಿರ್ತಾವಲ್ಲ ಅವು, ಹಂಗೆ ಆಗೋದಿಲ್ಲ ಅವು.
ಹ್ಞೂ ಹ್ಞೂ
ಅದಕ್ಕೆ ಈಗ ಅವನ್ನ ಬಸ್ತು ಬಿಡೋಣ ತಡಿ.
ಈಗ ಅದನ್ನಂತೂ ನೀರೆಲ್ಲ ಬಸಿಸ್ಕೊಂಡು ಪ್ಲೇಟ ತೆಗ್ಯಾಕ ಬರುತ್ತೇನದು?
ಹ್ಞೂ ನೋಡ ಸೂಪರ್ ಆಗ್ಯಾವ ಫಸ್ಟ್ ಶಾವ್ಗೆ, ಹೌದಿಲ್ಲ?
ಇದ್ರಲ್ಲೇ ನಾವು ಮ್ಯಾಗಿನೂ ಮಾಡ್ಬೋದು.
ಮ್ಯಾಗಿ ಮಾಡಕ್ಕೆ ಬರೋದಿಲ್ಲ. ಶಾವ್ಗೆ ಅಷ್ಟು ಅದ ಸಿಗ್ಬೋದು ಇದ್ರಾಗಿಂತ್ರ.
ನಾ ಮಾಡ್ತೇನೆ ತಡಿ.
ಎಷ್ಟು ಮಸ್ತಾಗ್ಯಾವ ನೋಡು, ಬಿಡಿ ಬಿಡಿ ಬಿಡಿ. ಇವು ಹಳೆ ಶಾವ್ಗೆ ಇದ್ವು ಅಂದ್ರೆ ಹಿಂಗೆ ಆಕತ್ತೆ ಸಾನಿಯ. ಹೊಸ ಶಾವ್ಗೆ ಇದ್ವು ಅಂದ್ರೆ ಅವು ಒಂದಕ್ಕೊಂದು ಹತ್ಕೊಂತಾವು.
ಹೌದೇನು?
ಇವು ಹಳೆ ಶಾವ್ಗೆ ಎಲ್ಲ ಎಷ್ಟು ಮಸ್ತಾಗ್ಯಾವ ನೋಡು. ಈಗ ಇದನ್ನು ಸ್ವಲ್ಪ ಏನು ಮಾಡೋಣ ಅಂದ್ರೆ ಡೆಕೋರೇಟ್ ಮಾಡೋಣ ಈಗ ಇದನ್ನು.
ಮಾಡ ಮಾಡ ಪುಗ್ಗ ಹೂವು ಅದನ್ನೆಲ್ಲ ಕಟ್ಟಿ.
ಇದಕ್ಕೆ ನಾವು ಮಾಡಿವಲ್ಲ ಇದನ್ನು, ಏನು ಇದನ್ನ ಮಾಡಿವಲ್ಲ ನಾವು ಬೇವು, ಬೇವು ಆದ್ರೆ ಹಾಕೊಂಡು ತಿನ್ಬೋದು.
ಹ್ಞೂ ಹ್ಞೂ
ಇದನ್ನು ಫಸ್ಟ್ ಸ್ವಲ್ಪ ಬೇವು ಹಾಕಬೇಕಾ, ಯಾಕಂದ್ರೆ ಇದು ಸ್ವಲ್ಪ ಸಂಪ್ರದಾಯ ಇರ್ತೈತಿ ಬೇವು ಇದ್ರ ಮೇಲೆ ಹಾಕೊಳ್ಳೋದು.
ಹ್ಞೂ
ಈ ಥರ ಮಾಡ್ಕೊಂಡು ಆಮೇಲೆ ಇದ್ರ ಮೇಲೆ ಕೊಬ್ಬರಿ ಸೂಸ್ಲ. ಮತ್ತು ಇದಕ್ಕೆ ಏನಾದ್ರು ಸಪ್ಪೆ ಅನಿಸ್ತಪ್ಪ ಅಂದ್ರೆ ನೀವು ಸಕ್ಕರೆ ಆದ್ರೆ ಹಾಕ್ಕೋಬೋದು, ಬೆಲ್ಲನಾದ್ರೂ ಹಾಕ್ಕೋಬೋದು. ಇಲ್ಲಿ ನಾನು ಇದಕ್ಕೆ ಸಕ್ಕರೆ ಹಾಕ್ತೇನೆ ರೀ ಸ್ವಲ್ಪ, ಯಾಕಂದ್ರೆ ನಮ್ಮ ಮನ್ಯಾಗ ಸ್ವೀಟ ಭಾಳ ತಿಂತಾರೆ, ಹೌದಿಲ್ಲ?
ಸಕ್ಕರೆ ಹಾಕಿದ್ರೆ ಸ್ವೀಟ್ ಸ್ವೀಟ್ ಆಕೈತಿ. ಹಾಂ,
ಇಷ್ಟೆಲ್ಲ ಹಾಕ್ಕೊಂಡು
ಒಂದೆರಡು ಇವು ಹಾಕಿದ್ರ ಮೇಲೆ ಬೇವು ಬೇವಿನ ಸೊಪ್ಪು ಒಂದೆರಡು ಹಾಕಿ ಡೆಕೋರೇಷನ್ ಚಲೋ ಕಾಣ್ತೈತಿ.
ಇದ್ರ ಮೇಲೆ ಏ ಅದ್ರೊಳಗೆ ಹಾಕಿದ್ದೈತಲ್ಲ ಇದು, ತಡಿ, ಅದ್ರ ಮ್ಯಾಗ ಇನ್ನೂ ತುಪ್ಪ ಹಾಕ್ಬೇಕು.
ಹಾಕು. ಹೊಸ ಡಬ್ಬಿನ ಮತ್ತು ಹಳೆ ಡಬ್ಬಿ?
ಹಳೆ ಡಬ್ಬಿ ಆತು.
ಹೌದಾ?
ಹ್ಞೂ ಹ್ಞೂ
ಒಳ್ಳೆ ಆಯ್ತಾ ನಮ್ದು?
ಮಸ್ತ್ ಆತಲ್ಲ. ತಡಿ, ಅದ್ರ ಮ್ಯಾಗ ಇನ್ನೊಂದು ಐತೆ ಹಾಕೋದು.
ಹಾಕಿದೆ ತಗೋಣ.
ಅದಲ್ಲಮ್ಮ ಹಾಲು.
ಹ್ಞೂ, ಇರಲಿ,
ತಡಿ ತಡಿ, ಹಾಲು ಹಾಕಿ ಅದ್ರ ಮೇಲೆ ಹಾಕ್ಬೇಕು ಅಂದ್ರೆ ಚಂದ ಕಾಣಿಸ್ತೈತೆ ಅದು.
ನಾನು ಹಾಕೇನು ಕೊಡು.
ಹ್ಞೂ ಈ ಥರ ಹಾಕೊಂಡು ತಿಂದ್ವಿಪ್ಪ ಅಂದ್ರೆ ಯುಗಾದಿ ಹಬ್ಬ ಮಸ್ತ್. ಹ್ಞೂ ಯುಗಾದಿ ಸ್ಪೆಷಲ್ ಬಸ್ತ ಶಾವ್ಗಿ, ಆಮೇಲೆ ಬೇವು.
ಯುಗಾದಿ ಸ್ಪೆಷಲ್ ಏನಿದೆ? ಟನ್ ಟಡನ್. ಮಮ್ಮಿ
ಹ್ಞೂ ನೋಡು ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ, ಬಸ್ತ ಶಾವ್ಗಿ ಮತ್ತು ಬೇವು ಯುಗಾದಿ ಹಬ್ಬದ ಸ್ಪೆಷಲ್ ನಮ್ಮ ಮನೆಯೊಳಗೆ ರೆಡಿ ಆಯ್ತು.
ಹಂಗೆ ಒಂದು ಸ್ಪೂನ್ ಟೇಸ್ಟ್ ಮಾಡಿ ನೋಡು. ಹ್ಞೂ
ಸುಡಾಕತ್ತಾವ ಅವು, ಹೆಂಗೆ ಟೇಸ್ಟ್ ಮಾಡ್ಬೇಕು?
ಹೌದು, ನೀ ಸುಡೋ ಸುಡೋ ತಿನ್ನೋದಿಲ್ಲಲ್ಲ.
ಸುಡು ಸುಡಾಕತ್ತಾವ ಸನಿ. ಹ್ಞೂ ಮಸ್ತ್ ಆಗ್ಯಾವ.
ತಮನ್ನ ಬಾಯಿಲೆ ನಿನ್ನ ಫ್ಯಾನ್ ತೋರಿಸ, ತಿರ್ಗಿಸದನ. ಫಸ್ಟ್ ಅಂತ ಸ್ವಲ್ಪ ಚಲೋ ಐತಿ, ಈಗ ಅದು ಇಲ್ಲಿ ನಡಿ. ನಂದು ನೋಡಿ, ನಿನ್ನ ಚಪ್ಪಲೆಲ್ಲ ಹಳೆವ ಮಾಡ್ಕೊಂಡಿ ನೀನು ಹಬ್ಬಕ್ಕೆ ಹಾಕು ಅಂತ ಹೇಳಿದ್ರೆ ಹಾಗಾನೆ ನನ್ನ.
ಹ್ಞೂ
ತಮ್ಮನ್ನ ಕಸ ಹೊಡ್ಯಾಕತ್ತಿ?
ಹ್ಞೂ ಹ್ಞೂ ಮಕ್ಕೊಂಡ್ಬಿಡ್ತೇನೆ ನಾನು.
ಮಕ್ಕೊಂತಿ?
ಹ್ಞೂ ಹ್ಞೂ ನಿನ್ನೆ ರಾತ್ರಿನೂ ಪಪ್ಪಾಗೂ ಚಳಿ ಜ್ವರ ಬಂದೈತಿ, ಅವಾಗಿಂತ ನಿದ್ದಿನ ಇಲ್ಲ.
ಯಾಕೆ ನಿದ್ದೆ ಬಂದತೆ? ಊಟ ಮಾಡ್ದಿಲ್ಲ? ಹ್ಞೂ ಹ್ಞೂ ಹೌದು.
ನಿನಗೂ ನಿದ್ದಿಲ್ಲ, ಪಪ್ಪಾಗೂ ನಿದ್ದಿಲ್ಲ.
ಹ್ಞೂ ಮೊಕ್ಕ ಮೊಕ್ಕ. ಹಾಂ
ಹ್ಞೂ.
ಇವಾಗ ನೋಡ್ರಪ್ಪ, ನಮ್ಮ ತಮ್ಮನ ಹಾಸಿಗೆ ಹಾಸ್ಕೊಂಡು ಮೊಕ್ಕೊಂದ್ಲರಿ ಈಗ. ತಾನ ಕಸ ಹೊಡ್ಕೊಂದ್ಲ, ತಾನ ಹಾಸಿಗೆನ ಹಾಕ ಹಾಸ್ಕೊಂಡು ಮೊಕ್ಕೊಂದ್ಲರಿ. ಈಗ ಸಾನಿಯಾನು ಮೊಕ್ಕೊಂದ್ಲರಿ. ನಾವು ಕಾರ್ಟೂನ್ ವಿಡಿಯೋ ಮಾಡೋದೈತ್ರಿ, ಕಾರ್ಟೂನ್ ವಿಡಿಯೋ ಮಾಡಿ ಮುಗಿಸಿದ್ವಿ ರೀ. ಟೈಮ್ ಆಗಲೇ ಹನ್ನೆರಡು ಗಂಟೆಗೆ ಐತ್ರಿ. ಇವಾಗ ಮೊಕ್ಕೊಂತೀವಿ ನಾವು. ಮತ್ತು ಇನ್ನೊಂದು ನಿಮ್ಮ ಹತ್ರ ವಿಷಯ ಶೇರ್ ಮಾಡ್ಕೋಬೇಕಾಯ್ತ್ರಿ. ಮೊನ್ನೆ ನಮಗೆ ಕಾರಟ್ಗಿಲಿಂತ್ರ ನಮಗೆ ಸೀರೆ ಕೊಟ್ಟು ಕಳ್ಸಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ ನಮಗೆ ಆ ಸೀರೆಗಳೆಲ್ಲ ನೋಡಿ. ನನಗೆ, ಅಮ್ಮಗೂ ಮತ್ತು ಚಾಚಿಗೂ ಅಪ್ಪಗೂ ನಾಲ್ಕು ಮಂದಿಗೂ ಸೀರೆ ಕೊಟ್ಟು ಕಳ್ಸ್ಯಾರಿ. ನೀವು ಜಂಪರ್ ಹೊಲ್ಸ್ಕೊಂಡು ಹಬ್ಬದ ದಿನ ಅವನ್ನ ಉಟ್ಕೋಬೇಕು ನೋಡ್ರಿ ಅಂತಂದು ಹೇಳಿ ಇದನ್ನು ಮಾಡಿದ್ರಿ ಅವರು. ಆತ್ರಿಪ್ಪ ಅಂತಂದು ಹೇಳಿದ್ವಿ ರೀ. ಆಮೇಲೆ ಹೋದ ವರ್ಷವೂ ಕೊಟ್ಟು ಕಳ್ಸಿದ್ರಿ ಅವರು. ಹೋದ ವರ್ಷ ಅವ್ರ ಸೀರೆ ಉಟ್ಕೊಂಡು ನಾವು ಹಬ್ಬ ಮಾಡಿದ್ವಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ. ಮತ್ತು ಹೋದ ವರ್ಷ ನಮ್ಮ ಮನೆಯವ್ರಿಗೂ ಮತ್ತು ಬೈಜಾನವ್ರಿಗೂ ಅವರು ಮಂಜುಳಮ್ಮ ಅಂತಂದು ಹೇಳಿ ಬೆಂಗ್ಳೂರ್ಲಿಂತ್ರ ಅವರು ಕೊಟ್ಟು ಕಳ್ಸಿದ್ರಿಪ್ಪ. ಆಮೇಲೆ ಈ ವರ್ಷ ನೋಡ್ರಿ ನಮ್ಮ ತಮ್ಮನಾಗನ ಒಬ್ರು ದುಡ್ಡು ಹಾಕಿದ್ರಿ ತಗೋರಿ ಆಕಿಗೆ ಅಂತಂದು ಹೇಳಿ ಆಕೆಗೂ ತೊಗೊಂಡತ್ರಿ. ಮತ್ತು ಮೊನ್ನೆ ಮೊನ್ನೆರ ಇನ್ನು ನಮ್ಮ ಸಾನಿಯಾಗ ಡ್ರೆಸ್ ತೊಗೋರಿ ಚಲೋದು ಅಂತಂದೇಳಿ ಅವರು ದುಡ್ಡು ಹಾಕಿದ್ರು. ಅದು ಅವರು ಊರ ಹೆಸರು ಹೇಳಬೇಡ್ರಿ, ಆಮೇಲೆ ನಮ್ಮ ಹೆಸರನ್ನು ಹೇಳಬೇಡ್ರಿ ಅಂತಂದು ಹೇಳಿದ್ರಿ. ಅಂದ್ರೆ ಅವ್ರದ್ದು ಅಷ್ಟು ದೊಡ್ಡ ಗುಣ ರೀ, ಹೇಳಬೇಡ್ರಿ ನಾವು ಕೊಟ್ಟದ್ದನ್ನು ಹೇಳ್ಕೊಬಾರ್ದು ಅಂತಂದು ಹೇಳಿ ಇದನ್ನು ಮಾಡಿದ್ರಿ ಅವರು. ಯಾರೂ ಹೆಸರು ಹೇಳಬ್ಯಾಡ್ರಿ ಅಂತಂದು ಹೇಳಿದ್ರಿ, ಆದ್ರೆ ನಾವು ಹೇಳಕತ್ತೀವಿ ರೀ. ಅವರು ನಮ್ಮ ಸಾನಿಯಾಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತು ರೀ. ನಮ್ಮ ಸಾನಿಯಾ ಏನು ಅಂದ್ಲರಿಪ್ಪ, ತಗೋ ಹೋಗಿ ಬರಂಬಾರಮ್ಮ ಡ್ರೆಸ್ ತೊಗೊಳಕ್ಕೆ ಅಂತಂದು ಹೇಳಿದೆ ರೀ ನಾನು. ಆಕೆ ಬೇಡ ಈಗ ಹೊಲ್ಯಾಕೆ ಕೊಟ್ಟತ್ ಮಮ್ಮಿ, ಅವನ್ನ ಹಾಕೊತೀನಿ ನಾನು, ಮತ್ತು ಈಗ ನಮ್ಮ ಮುಂದಿನ ತಿಂಗಳು ಸಪ್ಯಾಪಂದು ಮದುವೆ ಐತಲ್ಲ, ಅವಾಗ ನಾನು ತೊಗೊತೀನಿ ತಗೋ, ಚಲೋ ಅದಾವ, ಅವಾಗ ಹಾಕೊತೀನಿ ನಾನು ಅಂತಂದು ಅಂದ್ಲು ರೀ. ಹೌದೇನವ್ವ ಅಂತಂದು ಹೇಳಿ ನಾನು ಈಗ ಅವನ್ನ ಆಕೆ ದುಡ್ಡು ಹಂಗೆ ಇಟ್ಟೇನಿ ರೀ ನಾನು. ಮತ್ತು ಮುಂದಿನ ತಿಂಗಳು ನಮ್ಮ ಸಫಿಯನ್ ಮದುವೆ ಐತಲ್ಲ ರೀ, ಮದುವೆಗೆ ಎಲ್ಲರೂ ತೊಗೊತಾರೆ ಡ್ರೆಸ್. ಹಾಗಾಗಿ ಈಗ ಅದಾವ ಮಮ್ಮಿ, ಈಗ ಎರಡು ಜೊತೆ ನಾನು ಹೊಲ್ಯಕ್ಕೆ ಹಾಕೀನಿ ಹಬ್ಬಕ್ಕೆ, ಈಗ ಅವು ಎರಡು ಜೊತೆ ಉಟ್ಕೊತೀನಿ ನಾನು. ಮದುವೆಗೆ ಐತಲ್ಲ ಹೋಗಿ ತೊಗೊಂಬರೋಣ ಮಮ್ಮಿ, ಚಲೋ ಅದೊಂದು ಡ್ರೆಸ್ ಅಂತಂದು ಹೇಳಿದ್ಲು. ಆತು ತಗೋ ಅಂತಂದು ಹೇಳಿದೆ ರೀ. ಸೊ ಇವರೆಲ್ಲರಿಗೂ thank you so much ರೀ ನಿಮಗೆ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸಕ್ಕೆ ನಾವು ಏನು ಹೇಳ್ಬೇಕು ಅನ್ನೋದು ನಮಗಂತೂ ಗೊತ್ತಾಗತ್ತಿಲ್ಲ ರೀ. ಎಷ್ಟು ನಮ್ಮ ಮ್ಯಾಲೆ ಪ್ರೀತಿ ಇಟ್ಟಿರಪ್ಪ ಅಂತಂದು ಹೇಳಿದ್ರೆ, ನೀವು ಎಲ್ಲಿದ್ದೀರೋ ನಾವು ಎಲ್ಲಿದ್ದೀರೋ, ನಮ್ಮ ವೀಡಿಯೋ ನೋಡಿ ನಮಗೆ ಹಬ್ಬಕ್ಕೆ ಡ್ರೆಸ್ ಕೊಡಿಸ್ತೀರಿ. ಆಮೇಲೆ ನಮ್ಮ ಕಷ್ಟ ಸುಖಗಳಿಗೆಲ್ಲ ಭಾಗ ಭಾಗಿಯಾಕಿರಿ ನೀವು, ನಮ್ಮ ಕಷ್ಟನೆಲ್ಲ ಅರ್ಥ ಮಾಡ್ಕೊತೀರಿ. ಕೆಲವೊಬ್ರು ಏನು ಅನ್ಕೊತಾರೆ, ಇವ್ರಿಗೇನು ಕಷ್ಟ ಐತಿ ಬಿಡು ಅಂತಾರೆ. ನಮ್ಮ ಕಷ್ಟ ಐತೆ ಅಂತಲೇ ನಾವು ಹೇಳ್ಕೊತೀವಿ ಅದಿಲ್ಲ ರೀ. ಕಷ್ಟ ಇದ್ರೂ ಹೇಳ್ಕೊತೀವಿ, ಸುಖ ಇದ್ರೂ ಹೇಳ್ಕೊತೀವಿ ರೀ ನಾವು. ಈಗ ನಮ್ಮ ಕಷ್ಟ ನಿಮಗೆಲ್ಲ ಗೊತ್ತಾಗೈತೆ ಅಂಥೇಳಿ ಮತ್ತು ದೇವ್ರ ಒಬ್ಬನು ಕುಂತಿರ್ತಾನೆ ರೀ ಮ್ಯಾಲೆ ನೋಡ್ಕೊತ, ಯಾರಿಗೆ ಕಷ್ಟ ಐತಿ ಯಾರಿಗೆ ಸುಖ ಐತಿ ಅಂತ ಹೇಳಿ ನೋಡಿ. ಮನುಷ್ಯರ ಕಣ್ಣು ಮುಚ್ಬೋದ್ರಿ, ದೇವ್ರ ಕಣ್ಣು ಮುಚ್ಚೋಕೆ ಆಗಂಗಿಲ್ಲಲ್ರಿ. ಹಾಗಾಗಿ ದೇವ್ರು ಅವ್ರ ಮನಸ್ನ್ಯಾಗ ಹಾಕಿ ನಮಗೆ ನಮ್ಮ ಕಷ್ಟನ ದೂರ ಮಾಡಿಸ್ತಾನೆ ರೀ. ದೇವ್ರ ಬಂದು ನಮಗೆ ಸಹಾಯ ಮಾಡ್ಬ ಮಾಡಂಗಿಲ್ಲ ರೀ. ಯಾರ್ದೋ ಮನಸ್ನ್ಯಾಗ ಹಾಕಿ ದೇವರು ಯಾರ್ದೋ ರೂಪದಲ್ಲಿ ಬಂದು ನಮ್ಮ ಕಷ್ಟನ ಈಡೇರಿಸ್ತಾರೆ ರೀ. ಆಮೇಲೆ ಈಗ ನೋಡಿರಿ ನಮಗೆ ನಮ್ಮ ಸಾನ್ಯಾಗ ನಾವು ನಾವು ಬ್ಯಾಡಮ್ಮ ಈ ವರ್ಷ ತೊಗೊಳೋದು ಅಂತಂದು ಹೇಳಿ ನಾವು ಇದ್ದದ್ದು ಡ್ರೆಸ್ ಪೀಸನ್ನ ನಾವು ಹೊಲ್ಯಕ್ಕೆ ಹಾಕಿದ್ವಿ ರೀ. ಅವರು ತಿರುಗಿ ಮರುದಿನ ಇನ್ನು ಎರಡು ದಿನ ಬಿಟ್ಟು, ಇಲ್ಲರಿ ಸಾನ್ಯಾಗ ನಾವು ಹಬ್ಬಕ್ಕೆ ಅಂತೇಳಿ ಗಿಫ್ಟ್ ಕೊಡಕತ್ತೀವಿ ತೊಗೋರಿ, ನಾವು ಬ್ಯಾಡ ನೀವು ಬ್ಯಾಡ್ರಿಪ್ಪ ಅದಾವ್ರಿ ಈಗ ಹೊಲ್ಯಕ್ಕೆ ಹಾಕೀವ್ರಿ ಅಂತಂದು ಹೇಳಿದೆ. ಇಲ್ಲ ರೀ ನಾವು ಹಬ್ಬಕ್ಕೆ ಅಂತೇಳಿ ಗಿಫ್ಟ್ ಕೊಡಕತ್ತೀವಿ ತೊಗೋರಿ ಮಕ್ಳಿಗೆ, ನೀವೇನು ಬ್ಯಾಡ ಅನ್ಬೇಡ್ರಿ, ನಾವು ಖುಷಿಲಿಂತ್ರ ಕೊಡಕತ್ತೀವಿ ಅಂತೇಳಿ ನಮಗೆ ಫೋನ್ ಹಚ್ಚಿ ಅಷ್ಟು ಜೋಡಿ ನಮ್ಮ ಜೋಡಿ ಅಷ್ಟು ಚಂದ ಮಾತಾಡಿ ನಮಗೆ ನಮ್ಮ ತ ಸಾನ್ಯಾಗನು ತಮ್ಮನಾಗೂ ಆಮೇಲೆ ನನಗೂ ಎಷ್ಟು ಚಂದ ಕೊಟ್ಟು ಕಳ್ಸ್ಯಾರ. ಎಲ್ಲರೂ ಫೋನ್ ಹಚ್ಚಿ ನನಗೆ ಮಾತಾಡಿದ್ರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಕತ್ರಿಪ್ಪ. ಯಾವಾಗಲೂ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ ಅಂತೇಳಿ ನಾನು ಬೇಡ್ಕೊತೀನಿ ನೋಡಿರಿ ಫ್ರೆಂಡ್ಸ. ನಿಮ್ಮ ಎಲ್ಲರ ಸಪೋರ್ಟ್ ಒಂದು ಭಾಳ ಮುಖ್ಯ ರೀ ನಮಗೆ. ನೀವು ನೀವು ಸಪೋರ್ಟ್ ಮಾಡಿದ್ರಿಪ್ಪ ಅಂದ್ರೆ ನಮ್ಮ ಕಷ್ಟ ಎಲ್ಲ ಬಗೆಹರಿತೈತೆ ರೀ. ನಿಮ್ಮ ಸಪೋರ್ಟನ್ನು ನಮಗೆ ಭಾಳ ಮುಖ್ಯ ರೀ. ನಮಗೆ ಸಪೋರ್ಟ್ ಮಾಡಿರಿ. ನಮ್ಮ ವೀಡಿಯೋ ಆದಷ್ಟು ಭಾಳ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ ರಿಲೇಟಿವ್ಸ್ ಯಾರ್ಯಾರು ಅದಾರ ನೋಡ್ರಿ, ಎಲ್ಲರಿಗೂ ನಮ್ಮ ವೀಡಿಯೋ ಶೇರ್ ಮಾಡಿರಿ. ನಮ್ಮ ವೀಡಿಯೋಕ್ಕೊಂದು ಲೈಕ್ ಕೊಟ್ಕೊಂಡು ನೋಡೋದನ್ನು ಮರಿಬೇಡ್ರಿ. ವೀಡಿಯೋಕ್ಕೆ ಲೈಕ್ ಕೊಟ್ಕೊಂಡು ನೋಡಿರಿ. ಸೊ ನಮ್ಮ ಕಷ್ಟ ಸುಖ ಏನೋ ಇರಲಿ, ನಮ್ಮ ಮನೆಯೊಳಗೆ ಏನೋ ಸಣ್ಣ ಕಾರ್ಯಕ್ರಮ ನಡೀಲಿ, ಆಮೇಲೆ ಏನೋ ನಡೀಲಿ, ನಿಮ್ಮ ಜೋಡಿ ಎಲ್ಲನೂ ನಾವು ಶೇರ್ ಮಾಡ್ಕೊತೀರಿ, ಒಂದು ಮಿಸ್ ಮಾಡಂಗಿಲ್ಲ ರೀ. ಈಗಂತ್ರ ಅಲ್ರಿ, ಯಾವಾಗ್ಲಂತ್ರ ನಾವು ಫಸ್ಟ್ ಯಾವಾಗ ವ್ಲಾಗ್ ಚಾಲೂ ಮಾಡಿದ್ವಿ ಅವಾಗನ ಚಾಲೂ ಮಾಡ್ಕೊತ ಬಂದೀವಿ ನಾವು. ಇದ್ದದ್ದನ್ನು ಹೇಳೀವ್ರಿ, ಇಲ್ಲದನ್ನು ಹೇಳೀವ್ರಿ ನಾವು. ಈ ಬಿಡಪ್ಪ ಈಗ ಮಧ್ಯ ಬಂದ ಈಗ ಕಷ್ಟ ಐತೆ ಅಂತ ಹೇಳ್ಕೊಂತಾರ ಅಂತಂದು ಏನು ಅನ್ಕೋಬೇಡ್ರಿ. ನಾವು ಅವಾಗ ಆ ಮನೆಗೆ ಇದ್ದಾಗನೂ ಹೇಳ್ಕೊಂಡ್ವಿ, ಇಲ್ಲಿನೂ ಹೇಳ್ಕೊಳಕತ್ತೀವಿ ರೀ. ನಮ್ಮ ಫಸ್ಟಿನಿಂದ ವ್ಲಾಗ್ ನೋಡ್ಕೊತ ಬಂದವ್ರಿಗೆ ಎಲ್ಲನೂ ನಮ್ಮ ಇದು ಗೊತ್ತಾಗೈತೆ ರೀ. ಇವಾಗ ನಮ್ಮ ಹೊಸ್ದಾಗೆಲ್ಲ ಈಗ ಯಾರು ನಮ್ಮ ವ್ಲಾಗ್ ನೋಡಕತ್ತಾರ ಅವರು ಮತ್ತು ಕನ್ಫ್ಯೂಸ್ ಆಗ್ತದೆ. ಯಾಕಂದ್ರೆ ಈಗೀಗ ನೋಡ್ತಿರ್ತಾರಲ್ರಿ, ಹಿಂದಿನಿಂದನೂ ನಮ್ಮ ವೀಡಿಯೋ ನೋಡ್ಕೊತ ಬಂದ್ರೆ ಗೊತ್ತಾಗ್ತೈತೆ ರೀ ನಾವು ಎಲ್ಲನೂ ಹೆಂಗೆ ಶೇರ್ ಮಾಡ್ಕೊಂತೀರಿ ನಮ್ಮ ಫ್ರೆಂಡ್ಸ್ ಜೊತೆ ಅಂತಂದು ಹೇಳಿ.
ಸೊ ಇವ್ರಿಗೆಲ್ಲರಿಗೂ thank you so much ರೀ ನನ್ನ ಕಡೆಯಿಂದ ಮತ್ತೊಮ್ಮೆ. ನೀವು ಯಾವಾಗಲೂ ನಗ್ನಗ್ತಾ ಖುಷಿಲಿಂತ್ರ ಇರಲಿ, ಆ ದೇವ್ರು ನಿಮ್ಗೆ ಕಷ್ಟ ನಿಮಗೆ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಕೇಳ್ಕೊತೀನಿ ರೀ ದೇವ್ರ ಹತ್ರ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.